ಹೇ ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ ಹಾಗೂ ನಿಮ್ಮ ಸ್ಟಡಿ ಕೂಡ ಅಷ್ಟೇ ಚೆನ್ನಾಗಿ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಏನಂದರೆ ವೆನಿಜುವೆಲಾ ಮತ್ತು ಅಮೆರಿಕದ ಒಂದು ಸಂಘರ್ಷ ನಡೀತಾ ಇರೋದು ನಿಮಗೆಲ್ಲ ಗೊತ್ತೇ ಇರುವಂಥ ವಿಷಯ. ಸೊ ಹಾಗಾಗಿ ಈ ವೆನೆಜುವೆಲಾದಲ್ಲಿ ಈ ಒಂದು ಸಂಘರ್ಷಕ್ಕೆ ಮೂಲ ಕಾರಣ ಅಂದರೆ ತೈಲ. ಓಕೆ, ಸೊ ತೈಲ ಹಾಗಾದರೆ ಈ ದೇಶದಲ್ಲಿ ಎಲ್ಲಿಂದ ಬಂತು? ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಹಾಗಾದರೆ ವೆನೆಜುವೆಲಾದಲ್ಲಿ ಹಾಗಾದರೆ ವೆನೆಜುವೆಲಾದಲ್ಲಿ ಈ ಒಂದು ತೈಲದ ಅಂದರೆ ಈ ಒಂದು ಆಯಿಲಿನ ಫಾರ್ಮೇಷನ್ ಹೇಗೆ ಆಯಿತು ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೇವೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತೈಲದ ಮಹತ್ವವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಸೊ ಸ್ನೇಹಿತರೆ, ಈ ಸಂಘರ್ಷ ನಡೀತಾ ಇರೋದಕ್ಕೆ ಮುಖ್ಯ ಕಾರಣ ತೈಲದ ವಿಷಯವಾಗಿದೆ. ಹಾಗಾದರೆ ತೈಲದ ಫಾರ್ಮೇಷನ್ ಹೇಗೆ ಆಯಿತು? ಸೊ ಮೊದಲನೇದಾಗಿ ವೆನೆಜುವೆಲಾ ವಿಶ್ವದಲ್ಲಿ ಅತಿ ಹೆಚ್ಚು ತೈಲ ನಿಕ್ಷೇಪವನ್ನು ಹೊಂದಿರುವಂತಹ ದೇಶವಾಗಿದೆ. ಈ ತೈಲವು ಲಕ್ಷಾಂತರ ವರ್ಷಗಳ ಹಿಂದೆ ನಡೆದ ನೈಸರ್ಗಿಕ ಪ್ರಕ್ರಿಯೆಯಿಂದ ರೂಪುಗೊಂಡಿದೆ. ಸೊ ಆ ಯಾವೆಲ್ಲ ಪ್ರಕ್ರಿಯೆಗಳು ಈ ಒಂದು ತೈಲದ ಫಾರ್ಮೇಷನ್ಗೆ ಕಾರಣವಾಗಿದ್ವು ಅನ್ನುವಂಥದ್ದನ್ನು ನೋಡೋಣ. ಓಕೆ, ಮೊದಲನೇದಾಗಿ ಸಮುದ್ರದ ಜೀವಿಗಳ ಅವಶೇಷಗಳು. Okay, so millions of years ago ಅಂದರೆ ಸುಮಾರು ತೊಂಬತ್ತು ದಶಲಕ್ಷ ವರ್ಷಗಳ ಹಿಂದೆ ವೆನಿಜುವೆಲಾದ ಹೆಚ್ಚಿನ ಭಾಗವು ಸಮುದ್ರದಿಂದ ಆವೃತವಾಗಿತ್ತು. ಆಗ ಸಮುದ್ರದಲ್ಲಿದ್ದ ಸಣ್ಣ ಪುಟ್ಟ ಜೀವಿಗಳು ಅಂದರೆ ಪ್ಲಾಂಕ್ಟೋನ್ ಮತ್ತು ಪಾಚಿಗಳು ಸತ್ತ ನಂತರ ಸಮುದ್ರದ ತಳಭಾಗದಲ್ಲಿ ಸಂಗ್ರಹವಾದವು. ಈ ಒಂದು ಕಾರಣ ಇದಕ್ಕೆ ಆಗಿದೆ. ಇನ್ನೊಂದು ಎರಡನೇ ಕಾರಣ ಅಂದರೆ ಮಣ್ಣು ಮತ್ತು ಒತ್ತಡ, ಅಂದರೆ ಲೇಯರಿಂಗ್ ಆ್ಯಂಡ್ ಪ್ರೆಷರ್. ಸೊ ಸ್ನೇಹಿತರೆ, ಕಾಲಾಂತರದಲ್ಲಿ ಈ ಜೀವಿಗಳ ಅವಶೇಷಗಳ ಮೇಲೆ ಮರಳುಗಳು, ಮಣ್ಣು ಮತ್ತು ಹುಳು ಬಂದು ಸೇರಿದವು. ಪದರಗಳ ಮೇಲೆ ಪದರುಗಳು ಬೆಳೆದಂತೆ ತಳದಲ್ಲಿದ್ದ ಜೀವಿಗಳ ಅವಶೇಷಗಳ ಮೇಲೆ ವಿಪರೀತ ಒತ್ತಡ ಉಂಟಾಯಿತು. ಸೊ ಇದೊಂದು ಕಾರಣವಾಗತ್ತೆ ಈ ಒಂದು ಆಯಿಲ್ ಫಾರ್ಮೇಷನ್ಗೆ. ಇನ್ನು ಸೆಕೆಂಡ್ ಥರ್ಡ್ ಏನಂದರೆ ಶಾಖ ಮತ್ತು ರಾಸಾಯನಿಕ. ಶಾಖ ಮತ್ತು ರಾಸಾಯನಿಕ ಬದಲಾವಣೆ ಅಂದರೆ ಹೀಟ್ ಮತ್ತು ಟ್ರಾನ್ಸ್ಫಾರ್ಮೇಷನ್ ಏನಿದೆ, ಭೂಮಿ ಒಳಗಿನ ಹೆಚ್ಚಿನ ಶಾಖವು ಅಂದರೆ ಹೀಟ್ ಮತ್ತು ಒತ್ತಡದಿಂದಾಗಿ ಈ ಸಾವಯವ ಪದಾರ್ಥಗಳು ರಾಸಾಯನಿಕ ಬದಲಾವಣೆಗೆ ಒಳಗಾದವು. ಅಂದರೆ ಇವು ಕೆರಜೋನ್ ಆಗಿ ನಂತರ ದ್ರವ ರೂಪದ ಕಚ್ಚಾ ತೈಲವಾಗಿ ಅಂದರೆ ಕ್ರೂಡ್ ಆಯಿಲ್ ಆಗಿ ಬದಲಾದ. ಇನ್ನು ನಾಲ್ಕನೇ ಕಾರಣ ಏನಂದರೆ ತೈಲ ಸಂಗ್ರಹಣೆ. ಹೀಗೆ ರೂಪುಗೊಂಡ ತೈಲವು ಭೂಮಿಯೊಳಗಿನ ರಂಧ್ರವಿರುವ ಬಂಡೆಗಳ ಅಂತೆ ಪೋರಸ್ ರಾಕ್ಸ್ ನಡುವೆ ಸಿಲುಕಿಕೊಂಡಿತು. ವೆನಿಜುವೆಲಾದ ಲಾ ಲುನಾ ಎಂಬ ಭೂ ಪದರದ ಈ ತೈಲ ಉತ್ಪತ್ತಿಗೆ ಪ್ರಮುಖ ಕಾರಣವಾಗಿದೆ. ವೆನಿಜುವೆಲಾದ ತೈಲದ ವಿಶೇಷತೆ ಏನಂದರೆ ಒರಿನೋಕೋ ಬೆಲ್ಟ್. ಒರಿನೋಕೋ ಬೆಲ್ಟ್ ಇಲ್ಲಿ ಅತಿ ಹೆಚ್ಚು ಭಾರವಾದ ತೈಲ ಅಂದರೆ ಹೆವಿ ಆಯಿಲ್ ಸಿಗುತ್ತದೆ. ಇದು ಸಾಂದ್ರತೆಯಿಂದ ಕೂಡಿದ್ದು ಇದನ್ನು ಹೊರತೆಗೆಯಲು ಆಧುನಿಕ ತಂತ್ರಜ್ಞಾನ ಬೇಕಾಗುತ್ತದೆ.
ಸೊ ಸ್ನೇಹಿತರೆ, ಇದನ್ನೆಲ್ಲ ಹೊರತುಪಡಿಸಿ ಮರಕೈಬೋ ಬೇಸಿನ್ ಇಲ್ಲಿ ಹಗುರವಾದ ಮತ್ತು ಉತ್ತಮ ಗುಣಮಟ್ಟದ ತೈಲ ಸಿಗುತ್ತದೆ. ಹಾಗಾಗಿ ಸ್ನೇಹಿತರೆ, ಸಂಕ್ಷಿಪ್ತವಾಗಿ ಹೇಳುವುದಾದರೆ ಸತ್ತ ಸಮುದ್ರ ಜೀವಿಗಳು, ಮಣ್ಣಿನ ಒತ್ತಡ ಮತ್ತು ಭೂಮಿಯ ಶಾಖ ಇವೆಲ್ಲವೂ ವೆನಿಜುವೆಲಾದ ತೈಲ ಸಂಪತ್ತಿಗೆ ಕಾರಣವಾಗಿವೆ. ಹಾಗೂ ಇದೇ ಒಂದು ತೈಲ ಸಂಪತ್ತು ವೆನಿಜುವೆಲಾ ದೇಶದ ತೈಲ ಸಂಘರ್ಷಕ್ಕೆ ಕಾರಣವಾಗಿದೆ. ಸೊ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿಯನ್ನು ನೋಡಿದ್ವಿ. ಮತ್ತಷ್ಟು ಮಾಹಿತಿಯನ್ನು ಮತ್ತೊಂದು ವಿಶೇಷ ಟಾಪಿಕ್ನೊಂದಿಗೆ ಮತ್ತಷ್ಟು ಮತ್ತೊಂದು ವಿಡಿಯೋದಲ್ಲಿ ನಾನು ಬರ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್ then, bye.